ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Saregamapa season 19ರ ವಿಜೇತೆ ಪ್ರಗತಿ ಬಡಿಗೇರ್ ಅವರು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ತಂದೆ ಬಸವರಾಜ್ ಬಡಿಗೇರ್ ಸಾಮಾಜಿಕ ಜಾಲತಾಣದಲ್ಲಿ ಮಗಳ ಅಂಕಪಟ್ಟಿಯನ್ನು ಹಂಚಿಕೊಂಡು ಸಂಭ್ರಮಿಸಿದ್ದಾರೆ. ಖಾಸಗಿ ವಾಹಿನಿಯಲ್ಲಿ ಪ್ರಸಾರವಾಗುವ ಸಂಗೀತ ರಿಯಾಲಿಟಿ ಶೋ ಸರಿಗಮಪ ಸೀಸನ್ 19ರ ವಿನ್ನರ್ ಪ್ರಗತಿ ಬಡಿಗೇರ್ ಎಸ್ಎಸ್ಎಲ್ಸಿಯಲ್ಲಿ ಉತ್ತೀರ್ಣರಾದ ಖುಷಿಯಲ್ಲಿದ್ದಾರೆ. ಮಗಳ ಅಂಕಪಟ್ಟಿಯನ್ನು ಬಸವರಾಜ್ ಬಡಿಗೇರ್ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಪ್ರಗತಿ ಬಡಿಗೇರ್ ಸೀಸನ್ 19ರಲ್ಲಿ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟಿದ್ದರು. ತಮ್ಮ ಸುಮಧುರ ಗಾಯನದಿಂದ ಇಡೀ ರಾಜ್ಯದ ಗಮನ ಸೆಳೆದಿದ್ದ ಪ್ರಗತಿ ಬಡಿಗೇರ್ ವಿನ್ನರ್ ಕೂಡ ಆಗಿದ್ದರು. ಸರಿಗಮಪ ಸೀಸನ್ 19ರ ವಿನ್ನರ್ ಪಟ್ಟ ಮುಡಿಗೇರಿಸಿಕೊಂಡು ಪ್ರಗತಿ ಬಡಿಗೇರ್ ಗಾಯನದ ಜೊತೆಯಲ್ಲಿ ಓದಿನತ್ತ ಸಹ ಗಮನ ಹರಿಸಿದ್ರು. ಇದೀಗ ಪ್ರಗತಿಯವರ ತಂದೆ ಬಸವರಾಜ್ ಬಡಿಗೇರ್ ಮಗಳ ಅಂಕಪಟ್ಟಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಸಂಭ್ರಮಿಸಿದ್ದಾರೆ. ಇನ್ನು ಪ್ರಗತಿಯವರು ಪಡೆದಂಥ ಅಂಕಗಳು ಹೀಗಿವೆ: ಕನ್ನಡದಲ್ಲಿ 109, ಇಂಗ್ಲಿಷ್ 93, ಹಿಂದಿ 99, ಗಣಿತ 70, ವಿಜ್ಞಾನ 78, ಸಮಾಜ ವಿಜ್ಞಾನ 71 ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಪ್ರಗತಿಯವರು 625ಕ್ಕೆ ಒಟ್ಟು 520 ಅಂಕಗಳನ್ನು ಗಳಿಸಿದ್ದಾರೆ. ಶೇಕಡ 83.2 ಅಂಕಗಳೊಂದಿಗೆ ಪ್ರಗತಿ ಬಡಿಗೇರ್ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಇನ್ನು ಪ್ರಗತಿಯವರ ತಂದೆ ಬಸವರಾಜ್ ಬಡಿಗೇರ್ ಸಹ ಗಾಯಕರಾಗಿದ್ದು, ಸರಿಗಮಪ ಆಡಿಷನ್ ರೌಂಡ್ನಲ್ಲಿ ತಮ್ಮ ಗಾಯನದ ಮೂಲಕ ಎಲ್ಲರ ಗಮನ ಸೆಳೆದಿದ್ರು. ಇನ್ನು ಪ್ರಗತಿಯ ಇಬ್ಬರ ಪುಟ್ಟ ತಂಗಿಯರು ಕೂಡ ಸಹ ಹಾಡನ್ನು ಹಾಡ್ತಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪ್ರಗತಿ ಬಡಿಗೇರ್ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.